Navaratri Vaibhava 9 ದಿನದ ವಿಶೇಷ ತಿಳಿಸುವ ನವಶಕ್ತಿಯ ಪುರಾಣ ಕತೆಗಳ ಸರಣಿ.
Bharathavani ವೀಕ್ಷಕರಿಗೆಲ್ಲ ಆತ್ಮೀಯವಾದಂತಹ ನಮಸ್ಕಾರ. ಇವತ್ತು 9ನೇ ದಿನ. ನವರಾತ್ರಿಯ ಇಷ್ಟೂ ದಿನಗಳ ಕಾಲ ಪ್ರತಿದಿನ ಕೂಡ ನಾವು ಬೇರೆ ಬೇರೆ ದೇವಿಯ ಆರಾಧನೆಯನ್ನು ಮಾಡ್ತಾ ಬಂದಿದ್ದೇವೆ, ದೇವಿಯ ಬಗ್ಗೆ ತಿಳ್ಕೊಳ್ತಾ ಬಂದಿದ್ದೇವೆ. ಇವತ್ತಿನ ಸ್ವರೂಪದ ಬಗ್ಗೆ ತಿಳಿಸಿಕೊಡ್ಬೋದು.
ಇವತ್ತಿನ 9ನೇ ದಿವಸದ ಸ್ವರೂಪವನ್ನು ನಾವು ನೋಡುವ ಪೂರ್ವದಲ್ಲಿ ನವರಾತ್ರಿಯ ಹಾರ್ದಿಕವಾದ ಶುಭಕಾಮನೆಗಳನ್ನು ತಮಗೆಲ್ಲ ಮತ್ತೊಮ್ಮೆ ಹೇಳ್ತಾ ಇದ್ದೇನೆ. 9ನೇ ದಿವಸ ನವರಾತ್ರಿ. ನಿಜಕ್ಕಾದರೆ ಇದನ್ನೆಲ್ಲ ಕಳೆದ್ರೆ ರಾತ್ರಿಯು ಬೆಳಗುತ್ತದೆ ಹೇಳುವುದಕ್ಕೆ ಇದು ನವ ಹೊಸದಾದ ರಾತ್ರಿ. ಇಷ್ಟು ದಿವಸ ಹಳೆಯ ರಾತ್ರಿ ಅಂದರೆ ಎಂದಿನ ಹಾಗೆ ಇತ್ತು, ಕತ್ತಲೆ ಇತ್ತು. ಇದು ನಿಜವಾಗಿ ಬೆಳಕನ್ನು ಕೊಡುವ ರಾತ್ರಿ. ರಾತ್ರಿ ಬೆಳಕನ್ನು ಕೊಡುತ್ತದೆ ಎನ್ನುವುದೇ ಬಹಳ ಒಂದು ವಿರೋಧಾಭಾಸ ಅಂತ ಕಾಣುವ ಒಂದು ಉಕ್ತಿ. ಆದರೂ ಬೆಳಕನ್ನು ಕೊಡುತ್ತದೆ. ಯಾಕೆ ಅಂತಂದರೆ ತಾಯಿಯ ಅನುಗ್ರಹ ಇದ್ದರೆ ಬೆಳಕಾಗ್ತದೆ, ತಾಯಿಯ ಅನುಗ್ರಹವೇ ಬೆಳಕು. ಇದನ್ನು ನಾವು ಅರ್ಥ ಮಾಡಬೇಕು. ಇವತ್ತಿನ ದಿವಸದಲ್ಲಿ ನವದುರ್ಗೆಯರಲ್ಲಿ ಸಿದ್ಧಿದಾತ್ರಿ ಅಂತ ಅದನ್ನು ಆ ಶಬ್ದವೇ ಹೇಳ್ತಾ ಇದೆ. ಸಿದ್ಧಿ ಪ್ರದಾತ್ರಿಯಾಗಿ ತಾಯಿ ಕಾಣಿಸಿಕೊಂಡಳು. ಏನು ಸಿದ್ಧಿ ಅಂತಂದರೆ ಶುಂಭ ದುರ್ಗಾ ಪೂಜೆಯಲ್ಲಿ ನಾವು ನೋಡಬಹುದು. ಶುಂಭಾಸುರನ ಹನನವೇ ಲೋಕಕ್ಕೆ ಬಹಳ ದೊಡ್ಡದಾದ ಒಂದು ಲೋಕಕ್ಷೇಮಕರವಾದದ್ದು. ಆದ್ದರಿಂದ ಇದು ಸಿದ್ಧಿದಾತ್ರಿ ಎನ್ನುವಂತಹದ್ದು. ಇದು ತಾಯಿಯ ಹೆಸರು ಸಿದ್ಧಿದಾತ್ರಿ, ಆದ್ದರಿಂದ ಇದು ಪ್ರಸಿದ್ಧಿದಾತ್ರಿಯೂ ಹೌದು. ಇದು ಲೋಕದ ಸಂಸಿದ್ಧಿಯೂ ಆಯಿತು. ಇದನ್ನು ನಾವಿಲ್ಲಿ ಗುರುತಿಸಿಕೊಂಡಾಗ ತಾಯಿ ಜನನದಿಂದ ಆರಂಭ ಆಗಿ ಯೋಗ ನಿದ್ರೆಯಿಂದ ತೊಡಗಿ ಸಿದ್ಧಿದಾತ್ರಿ, ಇದನ್ನು ನಾವು ಅರ್ಥ ಮಾಡಬೇಕು. ಯೋಗ ನಿದ್ರೆ ನಮಗೆ ಸಿದ್ಧಿಯನ್ನು ಕೊಡುತ್ತದೆ, ಭೋಗ ನಿದ್ರೆ ನಮ್ಮ ಸಿದ್ಧಿಯನ್ನು ಹಾಳು ಮಾಡುತ್ತದೆ ಎನ್ನುವ ಒಂದು ಆದ್ಯಂತವಾಗಿ ನಾವು ಗ್ರಹಿಸಬೇಕಿದ್ರೆ ನಮಗೆ ಅರ್ಥವಾಗುವ ಒಂದು ತತ್ವ. ಯೋಗ ನಿದ್ರೆ ಬಹಳ ಒಳ್ಳೆಯದು. ತಾಯಿ ಯೋಗ ನಿದ್ರಾ ರೂಪದಲ್ಲಿದ್ದವಳು ಈಗ ಶುಂಭನನ್ನು ಕೊಲ್ಲುವುದ ಹಂತಕ್ಕೆ ಬಂತು. ಹಾಗೆ ತಾಯಿಯ ಸ್ವರೂಪದಲ್ಲಿ ನಾವು ಶೈಲಪುತ್ರಿಯಾಗಿದ್ದವಳು ಸಿದ್ಧಿದಾತ್ರಿಯಾಗಿ ಕಾಣುವುದನ್ನು ನೋಡ್ತಾ ಇದ್ದೇವೆ. ಎರಡೂ ಹಂತದಲ್ಲಿಯೂ ನೋಡಿಕೊಂಡು ಹೋದಾಗ ನಮಗೆ ಸ್ಪಷ್ಟವಾಗಿ ಗೋಚರವಾಗುವಂತಹ ವಿಷಯ, ತಾಯಿ ಮಹಾಕಾಲಿ, ಮಹಾಲಕ್ಷ್ಮಿ, ಮಹಾ ಸರಸ್ವತ್ಯಾತ್ಮಿಕೆಯಾಗಿ ಜಗದಂಬಿಕೆಯಾಗಿ ಲೋಕದಲ್ಲಿ ಎಲ್ಲ ಇಂತಹ ದುಷ್ಟರ ಉಪಟಳವನ್ನು ನಾಶ ಮಾಡಿ ಶಿಷ್ಟರನ್ನು ಕಾಪಾಡುತ್ತಾ ಲೋಕದಲ್ಲಿ ತನ್ನ ಶಕ್ತಿಯನ್ನು ವಿಶಿಷ್ಟವಾಗಿ ನೆಲೆಗೊಳಿಸಿದ್ಲು. ಅದನ್ನೇ ನಾವು ಸದಾಕಾಲ ನೆನಪಿಸಿಕೊಳ್ಳುತ್ತಾ ಇವತ್ತಿಗೆ ಆಚರಣೆ ಮಾಡ್ತಾ ಇದ್ದೇವೆ. ಇದು ಇನ್ನೊಂದು ಗಮನಿಸಬೇಕಾದದ್ದು, ಮಹಿಷಾಸುರನ ಮರ್ದಿನಿ ಅಂತ ನಾವು ಹೇಳಿದ್ವಿ. ಆಮೇಲೆ ಶುಂಭ ನಿಶುಂಭಾದಿಗಳವರೆಗೆ ಬೇರೆ ಬೇರೆ ಏನು ಧೂಮ್ರಾಕ್ಷನಿಂದ ತೊಡಗಿ ಬೇರೆ ಬೇರೆ ರಾಕ್ಷಸರ ಕಥೆಯನ್ನು ನಾವು ಹೇಳಿದ್ವಿ. ಇದು ಎಲ್ಲ ಬೇರೆ ಬೇರೆ ಕಾಲದಲ್ಲಾದದ್ದು, ಇದು ಒಟ್ಟೊಟ್ಟಿಗೆ ಆದದ್ದಲ್ಲ. ಒಂದರಿಂದ ಒಂದು ಅಂದರೆ ಕಾಲಗಳು ಬಹಳಷ್ಟು ಬೇರೆ ಬೇರೆ ಇದೆ.
ಸಾವರ್ಣಿ ಸೂರ್ಯತನಯೇ ಅಂತ ಆರಂಭ ಆಗುತ್ತೆ ಸಪ್ತಶತಿ. ಆ ಮನ್ವಂತರ, ಬಹಳ ಹಿಂದಿನ ಮನ್ವಂತರದಲ್ಲಿ ನಡೆದಂತಹ ಒಂದು ಘಟನೆ ಇದು. ಮತ್ತು ನಮ್ಮಲ್ಲಿ ಇನ್ನೊಂದು ಏನಿದೆ ಅಂತಂದರೆ, ಆರಂಭದಲ್ಲಿ ಮೇದಿನಿ ನಿರ್ಮಾಣದ ಕಥೆಯನ್ನು ನಾವು ಹೇಳ್ತೇವೆ, ನಾವು ಮಧುಕೈಟಭರ ಕಥೆಯನ್ನು ನಾವು ಹೇಳ್ತೀವಿ. ಅದು ಇನ್ಯಾವುದೋ ಒಂದು ಕಾಲದಲ್ಲಾದದ್ದು. ಆದರೆ ಒಬ್ಬ ಮಹರ್ಷಿ ಲೋಕೋಪಕಾರಕ್ಕೆ ಬೇಕಾಗಿ ಏನು ಮಾಡಿದರು ಅಂತಂದರೆ ಅದನ್ನೆಲ್ಲ ಸೇರಿಸಿ ಒಂದು ಪಾರಾಯಣ, ಅಂದರೆ ನಾವು ಸದಾಕಾಲ ತತ್ಪರರಾಗಬೇಕಾದ ವಿಷಯಗಳು ಇದು.
ಸೇರಿಸಿ.
ಅದನ್ನೇ ಪಾರಾಯಣ ಶಬ್ದಕ್ಕೆ ಅದೇ ಪರಂ ಅಯನಂ ಯಸ್ಯ ಪರಾಯಣಂ ತಸ್ಯ ಭಾವ ಪಾರಾಯಣಂ. ಪರಂ ಅಯನಂ, ಲೋಕದಲ್ಲಿ ಶ್ರೇಷ್ಠವಾದ ಮಾರ್ಗ ಯಾವುದು ಅಂತ ತೋರಿಸಿಕೊಡುವ ಪುಸ್ತಕಕ್ಕೆ ಪಾರಾಯಣ ಅಂತ ಹೇಳೋದು. ಪಾರಾಯಣ ಶಬ್ದದ ಅರ್ಥ ಹಾಗೆ. ಪರಂ ಅಯನಂ ಶ್ರೇಷ್ಠವಾದ ದಾರಿ, ಯಾವುದಕ್ಕೆ? ಉದ್ಧಾರವಾಗುವುದಕ್ಕೆ ಶ್ರೇಷ್ಠವಾದ ದಾರಿಯನ್ನು ತೋರಿಸಿಕೊಡುತ್ತದೆ. ತಾಯಿ ಲೋಕೋದ್ಧಾರ ಮಾಡಿದ್ದೇ ನಮಗೆಲ್ಲ ಮಕ್ಕಳಿಗೆ ನಡೆಯುವ ದಾರಿ ಅಲ್ವಾ? ತಾಯಿ ಲೋಕೋದ್ಧಾರ ಮಾಡಿ ತೋರಿಸಿಕೊಟ್ಟಿದ್ದಾಳೆ ಈ ಮಾರ್ಗ ಅಂತ. ಆ ಮಾರ್ಗದಲ್ಲಿ ಹೋದರೆ ನಾವು ಉದ್ಧಾರ ಆಗ್ತೇವೆ ಎನ್ನುವುದೇ ನವರಾತ್ರಿಯ ಆಚರಣೆ. ಹೀಗಾಗಿ ನವರಾತ್ರಿಯ ಈ ನೆಲೆಯಲ್ಲಿ ಇದನ್ನು ನಾವು ಗ್ರಹಿಸಬೇಕಾಗಿದೆ. ಜೊತೆಯಲ್ಲಿ ನವರಾತ್ರಿಯ ಆರಾಧನೆಯಲ್ಲಿ ಮೂಲ ನಕ್ಷತ್ರದಲ್ಲಿ ಸರಸ್ವತಿಯ ಆರಾಧನೆಯನ್ನು ನಾವು ಹೇಳಿದ್ದೇವೆ. ಮೂಲೇನಾವಾಹಯೇ ದೇವಿಂ ಶ್ರವಣೇನ ವಿಸರ್ಜಯೇತ್. ಈ ನೆಲೆಯಲ್ಲಿ ಕೂಡ ನಾವು ಗಮನಿಸಿದರಾಗ ಸರಸ್ವತಿಯ ಆರಾಧನೆ ಅದು ಸಪ್ತಮಿಯ ಮೂಲ ನಕ್ಷತ್ರದಲ್ಲಿ ಆರಂಭ ಆಗುತ್ತೆ. ಶಾರದಾ ಸ್ಥಾಪನೆ ಅಂತ ಮಾಡ್ತೇವೆ.
ಹೌದು, ಪುಸ್ತಕಗಳನ್ನೆಲ್ಲ
ಆ ಸ್ಥಾಪನೆ ಆಗಿ ಪುಸ್ತಕಗಳನ್ನೆಲ್ಲ ಇಟ್ಟು ತಾಯಿಯನ್ನು ಮಹಾ ಸರಸ್ವತಿ ರೂಪಿಣಿಯಾದ ತಾಯಿ, ಮಹಾಲಕ್ಷ್ಮಿ ಸ್ವರೂಪಿಣಿಯಾದ ತಾಯಿ ಲಕ್ಷ್ಮಿಯ ಆರಾಧನೆ ಮಾಡ್ತೇವೆ. ಮಹಾಕಾಳಿಯ ಸ್ವರೂಪದಲ್ಲಿ ದುರ್ಗೆಯ ಆರಾಧನೆ. ಹಾಗಾಗಿ ದುರ್ಗೆ, ಶಾರದೆ, ಲಕ್ಷ್ಮಿ ಈ ಮೂವರು ನಮಗೆ ಹೇಗೆ ತ್ರಿಮೂರ್ತಿಗಳು ಅಂತ ನಾವು ನೋಡ್ತೇವೆ, ಬ್ರಹ್ಮ ವಿಷ್ಣು ಮಹೇಶ್ವರರು. ಹಾಗೆ ಇಲ್ಲಿ ಕೂಡ ಶಾರದೆ, ಆಮೇಲೆ ದುರ್ಗೆ, ಆಮೇಲೆ ಲಕ್ಷ್ಮಿಯನ್ನು ಮಹಾಕಾಳಿ, ಮಹಾಲಕ್ಷ್ಮಿ, ಮಹಾಸರಸ್ವತಿ ಎನ್ನುವ ರೂಪದಲ್ಲಿ ನೋಡ್ತೇವೆ. ಇದು ವಿಜಯ ನಮಗೆ ವಿದ್ಯೆಯನ್ನು ಕೊಡುವಂತಹ ನೆಲೆಯಲ್ಲಿ, ವಿದ್ಯೆಯನ್ನು ಅನುಗ್ರಹಿಸುವ ನೆಲೆಯಲ್ಲಿ ಕೂಡ ಬಹಳ ಮುಖ್ಯವಾದದ್ದು ಎನ್ನುವುದನ್ನು ನೋಡ್ಬೋದಾಗಿದೆ.
ಖಂಡಿತವಾಗಿ ಆ 9ನೇ ದಿನದ ಮಹತ್ವವನ್ನ ನೀವು ತಿಳಿಸಿಕೊಟ್ರಿ. ಹಾಗಾಗಿ ತುಂಬು ಹೃದಯದ ಧನ್ಯವಾದಗಳು.
ನಮಸ್ಕಾರ.